ಹಲೋ ನನ್ನ ಯೂಟ್ಯೂಬ್ ಕುಟುಂಬದವರೇ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ತುಂಬ ದಿನಗಳಾಯಿತು ನಾನು ಗಾರ್ಡನ್ನು ವಿಡಿಯೋ ಹಾಕಿಲ್ಲ. ಕೆಲವೊಂದು ಫ್ರೆಂಡ್ಸ್ಗಳು ಕೂಡ ಗಾರ್ಡನ್ ವಿಡಿಯೋ ಹಾಕ್ತಾ ಇಲ್ಲ ಅಂದ್ಬಿಟ್ಟು ಕೇಳ್ತಾ ಇದ್ರು. ಹಾಗಾಗಿ ಗಾರ್ಡನು ಹೇಗಿದೆ ನನ್ನ ಗಾರ್ಡನು ಅಂತೇಳಿ ಅಪ್ಡೇಟ್ನ ಕೊಡ್ತಾ ಇದ್ದೀನಿ. ಮತ್ತು ಹಾಗೆ ಇತ್ತೀಚೆಗಷ್ಟೇ ನನಗೆ ಕಣ್ಣಾಪ್ರೇಷನ್ ಆಗಿತ್ತು ಅಂತ ಹೇಳಿದೆ. ಹಾಗಾಗಿ ಕೆಲವೊಂದು ಗಿಡಗಳು ತುಂಬ ಹೋಗಿದೆ. ಯಾಕೆಂದರೆ ಕಣ್ಣಾಪ್ರೇಷನ್ನು ಅಂತ ಅಂದಮೇಲೆ ಗೊತ್ತಿರುತ್ತೆ, ಧೂಳು ಅಲ್ಲೆಲ್ಲ ಹೋಗಬಾರ್ದು, ಗಾಳಿಗೆ ಹೋಗಬಾರ್ದು, ಆ ಥರ ಎಲ್ಲ ಇರುತ್ತೆ. ಹಾಗಾಗಿ ಇವಾಗ ನನ್ನ ಹತ್ರ ಪ್ರೆಸೆಂಟು ಏನು ಗಿಡಗಳಿದೆ, ಹೇಗಿದೆ ಅಂತ ಹೇಳ್ಬಿಟ್ಟು ನಾನು ನಿಮಗೆ ಅಪ್ಡೇಟ್ನ ಕೊಡ್ತಾ ಹೋಗ್ತೀನಿ. ಹಾಗೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ವಿಡಿಯೋ ನೋಡಿದಾದ್ಮೇಲೆ ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನ ಮರಿಬೇಡಿ ಅಂತ ಕೇಳ್ಕೊಳ್ತಾ, ಇದು ಶಂಖಪುಷ್ಪ ಗಿಡ, ಅಪರಾಜಿತ ಅಂತ ಕೂಡ ಹೇಳ್ತಾರೆ. ನನ್ನ ಹತ್ರ ಒಂದು 3-4 ಕಲರ್ ಇದೆ. ಸಿಂಗಲ್ ಪೆಟಲು ವೈಟ್ ಕಲರು, ಹಾಗೆ ಡಬಲ್ ಪೆಟಲಲ್ಲಿ ಬ್ಲೂ ಕೂಡ ಇದೆ. ಹಾಗೆ ಹಿಂದಿನ ದಿನ ಹೂ ಬಿಡ್ಸೋದಕ್ಕಾಗಿರಲಿಲ್ಲ, ಅದು ವೈಟ್ ಕಲರ್ದು ಎಲ್ಲ ಹೂವು ಒಣಗೋದಂಗೆ ಆಗಿತ್ತು. ಆ ಹೂವು ಒಣಗೋದಂಗೆ ಬೀಜ ಬೇಕು ಅಂತ ಅಂದರೆ ಹಾಗೆ ಬೀಜನ ಬಿಟ್ಕೋಬೋದು, ಬೇಡ ಅಂತ ಅಂದರೆ ಹೂವನ್ನ ತೆಗ್ದ್ಬಿಡ್ಬೇಕು. ಹಾಗೆ ಡಬಲ್ ಪೆಟಲು ಶಂಖಪುಷ್ಪ ಗಿಡ ಇದು. ಬೇಗ ಹುಳುಗಳು ಕೂಡ ಬಂದ್ಬಿಡುತ್ತೆ, ಆವಾಗ ಅವಾಗ ನೋಡ್ಕೊತಾ ಇರಬೇಕು. ಎಲೆಗಳ ಕಡೆ ಕೆಳಗಡೆ ಎಲ್ಲ ಒಂಥರ ಫಂಗಸ್ ಫಂಗಸ್ ರೀತಿ ಬರ್ತಾ ಇರುತ್ತೆ. ಬ್ಲೂ ಕಲರು ಡಬಲ್ ಪೆಟಲ್ ಇದು. ಡಬಲ್ ಪೆಟಲಲ್ಲಿ ಪಿಂಕು ಮತ್ತು ಬ್ಲೂ ಇದೆ ನನ್ನ ಹತ್ರ. ಸಿಂಗಲ್ ಪೆಟಲು ವೈಟ್ ಕಲರು ಹಾಗೆ ಲೈಟ್ ಸ್ಕೈ ಬ್ಲೂ ಕಲರಲ್ಲಿ ಕೂಡ ಇದೆ. ಇದು ಬಟನ್ Rose ಕೂಡ ಹೇಳ್ತಾರೆ. ಬಟನ್ Rose ಕೂಡ ಬಿಟ್ಟಿದೆ ನೋಡಿ. ಎಷ್ಟು ಚಿಕ್ಕ ಚಿಕ್ಕ ಗಿಡಗಳಲ್ಲೇ ಬಟನ್ Rose ಕೂಡ ಬಿಟ್ಟಿದೆ. ಬೇಗ ನಮಗೆ ತುಂಬ ಬಿಸಿಲುಗಳು ಕೂಡ ಬರೋದಿಲ್ಲ, ಹಾಗಾಗಿ ಅಂಥ ಬಿಸಿಲು ಬರಲ್ಲ. ಬೆಳಗಿನ ಬಿಸಿಲು ಏನು ಮಾರ್ನಿಂಗ್ ಏನು ಬರುತ್ತೆ ಅದಷ್ಟೇ ಬಂದಿರುತ್ತೆ. ಮತ್ತು ಹಾಗೆ ನಿಂಬೆಹಣ್ಣಿನ ಗಿಡ ನಾನು ರೀಪಾಟ್ ಮಾಡಿದ್ದೆ. ಅದರಲ್ಲಿ ಸ್ವಲ್ಪ ಕೆಲವೊಂದು ಸೊಪ್ಪಿನ ಬೀಜಗಳನ್ನ ಹಾಕಿದ್ದೆ. ಆದರೆ ಅದೆಲ್ಲ ನಮಗೆ ತುಂಬ ಹೆಗ್ಣಗಳ ಕಾಟ, ಹಾಗಾಗಿ ಅದು ಮಣ್ಣನ್ನೆಲ್ಲ ಕೆದರಿ ಸೊಪ್ಪಿನ ಬೀಜ ಎಲ್ಲ ಹೋಗಿ ಅದಷ್ಟೇ ಬಂದಿರೋದು ನೋಡಿ. ಇದು ನಿತ್ಯ ಪುಷ್ಪ ಹೇಳ್ತಾರೆ. ಇದು ಕೂಡ ಒಂದು 3-4 ಕಲರ್ ಇದೆ ನೋಡಿ, ಎಷ್ಟು ಚೆನ್ನಾಗಿದೆ ಕಲರು. ಬೆಳಗ್ಗೆ ಎದ್ದು ಬಂದು ನೋಡ್ತಾ ಇದ್ದಾಗಂತೂ ತುಂಬ ಖುಷಿ ಆಗುತ್ತೆ. ಡಾರ್ಕು ಲೈಟ್ ವೆರೈಟಿನಲ್ಲಿದೆ. ಅದೊಂದು ಕಲರ್ ಇತ್ತು, ಅದು ಒಣಗೋಗಿ ಆ ಬೀಜ ಎಲ್ಲ ಅಲ್ಲೇನೆ ಹಾಕಿದ್ದೆ. ಆ ಬೀಜ ಎಲ್ಲ ಉದುರ್ಕೊಂಡು ಸಣ್ಣ ಸಣ್ಣ ಗಿಡಗಳು ಕೂಡ ಬಂದಿದೆ. ಹಾಗಾಗಿ ಅದೂ ಕೂಡ ಬೇರೆಗೆ ಇನ್ನು ಸ್ವಲ್ಪ ದೊಡ್ಡದಾಗೋವರೆಗೂ ವೆಯ್ಟ್ ಮಾಡಿ, ಸ್ವಲ್ಪ ದೊಡ್ಡದಾದ್ಮೇಲೆ ಇದು ಏನು ಸಿಂಪಲ್ ಆಗಿ ಚಾಕ್ಲೇಟ್ ಡಬ್ಬೆಗಳು ಕೂಡ ಬೆಳ್ಕೋಬೋದು ಈಸಿಯಾಗಿ. ಇದೊಂದು ಕೂಡ ನಿತ್ಯ ಪುಷ್ಪ.
ಯಾಕೋ ಒಣಗ್ದಂಗೆ ಆಗ್ತಾ ಇದೆ. ಮತ್ತು ನೋಡಿ ದಾಸವಾಳ, ಇದು ಒಂದು ಸ್ವಲ್ಪ ರೆಡ್ ಅಂತಲೂ ಹೇಳೋಕ್ಕಾಗಲ್ಲ, ಆ ರೀತಿಯಾಗಿ ಸ್ಮಾಲ್ ಸೈಜು ದಾಸವಾಳ ಗಿಡ. ತುಂಬ ಅಂದರೆ ತುಂಬ ಹೂ ಬಿಡುತ್ತೆ, ಯಾವಾಗಲೂ ಹೂ ಇರುತ್ತೆ. ಹಿಂದಿನ ದಿನ ಹೂ ಬಿಡಿಸ್ತಾ ಇರೋದ್ರಿಂದ ದಾಸವಾಳದ ಹೂವೆಲ್ಲ ಅಲ್ಲೇ ಒಣಗೋಗಿದೆ. ಸಂಡೇ ಸ್ವಲ್ಪ ಆಲ್ಮೋಸ್ಟು ಹೂ ಬಿಡಿಸೋದಕ್ಕೆ ಹೋಗಲ್ಲ, ಹಾಗೆ ಬಿಟ್ಬಿಡ್ತೀನಿ ನಾನು. ಸಣ್ಣ ಪುಟ್ಟ ಕೆಲಸಗಳು, Garden ಕೆಲಸಗಳು ಅದು ಇದು ಮಾಡ್ತಾ ಇರ್ತೀವಲ್ಲ, ಹಾಗಾಗಿ ಅದು ಹೂ ಕೇಳೋದಕ್ಕೆ ಹೋಗೋದಿಲ್ಲ. ಮತ್ತು ಇದೊಂದು ವೆರೈಟಿ ಸೇವಂತಿ ಗಿಡ, ಇದು ಕೂಡ ಸಣ್ಣ ಸಣ್ಣ ಮೊಗ್ಗುಗಳಾಗಿ ತುಂಬ ಚಿಕ್ಕ ಗಿಡ ತಗೊಂಡು ಬಂದಿದೆ. ಸ್ವಲ್ಪ ಅಷ್ಟು ದೊಡ್ಡದಾಗಿ ಇವಾಗ ಹೂ ಬರ್ತಿದೆ. ಇದು ಗ್ರೀನ್ ಕಲರ್ ಹೇಳ್ತಾರೆ, ಆದರೆ ಅದು ಯಾಕೋ ಒಣಗ್ತಾ ಇದೆ. ಒಂದೇ ಒಂದು ಗಿಡ ತಗೊಂಡು ಬಂದಿದೆ. ಆ ಥರ ಒಣಗಿರೋ ಎಲೆಗಳನ್ನೆಲ್ಲ ತೆಗಿತಾ ಇರಬೇಕು. ಇರುವೆಗಳು ಸೇವಂತಿ ಗಿಡಕ್ಕೆ ತುಂಬ ಬರುತ್ತೆ. ಸೇವಂತಿ ಗಿಡಕ್ಕೆ ಹುಳುಗಳು ಬೇಗ ಅಟ್ಯಾಕ್ ಆಗುತ್ತೆ. ಹಾಗಾಗಿ ಎಲೆಗಳ ಕೆಳಗಡೆ ಹುಳುಗಳಿದೆಯಾ, ಇರುವೆ ಸೇರ್ಕೊಂಡಿದ್ಯಾ ನೋಡ್ಕೊತಾ ಇರಬೇಕು. ಮತ್ತೆ ಆ ಮಣ್ಣಿಗೆ ತಾಗದೇ ಇರೋ ರೀತಿನಲ್ಲೂ ಕೂಡ ನೋಡ್ಕೊತಾ ಇರಬೇಕು. ಇದು ಕೂಡ ವೈಟ್ ಕಲರು ಸೇವಂತಿ ಗಿಡ. ನನ್ನ ಹತ್ರ 3-4 ಕಲರು ಸೇವಂತಿ ಗಿಡಗಳು ಕೂಡ ಇದೆ. ವೈಟ್ ಕಲರಲ್ಲಿದೆ. ಮತ್ತೆ ಇದು ಮಾರ್ನಿಂಗ್ ಗ್ಲೋರಿ ಗಿಡ ಕೂಡ ಹಾಳಾಗಿತ್ತು. ಈಗ ಅದನ್ನ ಬೀಜ ಎಲ್ಲ ಇತ್ತಲ್ಲ, ಅದನ್ನೇ ಆ ಹಂಬನ್ನ ಕಿತ್ತಿ ಅದ್ರೊಳಗಡೆ ಹಾಗೆ ಹಾಕಿದೆ. ಆ ಬೀಜಗಳು ಅದರಲ್ಲಿ ಏನು ಹೂವಾಗಿ ಬೀಜಗಳಾಗಿತ್ತು ಅದು ಅಲ್ಲೇ ಉದುರಿ ಮತ್ತೆ ಇವಾಗ ಗಿಡ ಚಿಗುರ್ಕೊಂಡು ಬರ್ತಾ ಇದೆ. ನೋಡಿ ಎಷ್ಟು ಕಳೆ ಬೆಳ್ಕೊಂಡಿದೆ ಅಂತೇಳಿ. ಸ್ವಲ್ಪ ಕ್ಲೀನ್ ಮಾಡೋಕ್ಕಾಗ್ದೇನೆ ಏನು ಗಿಡಗಳಲ್ಲಿ ಅಷ್ಟ ಕೇರ್ ಮಾಡೋದಕ್ಕೆ ಆಗಿಲ್ಲ ನನ್ನ ಕೈನಲ್ಲಿ. ಇತ್ತೀಚೆಗೆ ಇನ್ಮೇಲೆ Garden ಕೆಲಸನ ಕ್ಲೀನ್ ಮಾಡ್ಕೋಬೇಕು. ಮತ್ತು ಸ್ವಲ್ಪ ಹೂಗಳು ಕೂಡ ಎಲ್ಲ ಕಡಿಮೆ ಆಗಿದೆ. ಕಡಿಮೆ ಆಗಿರೋ ಕಾರಣ ಅಲ್ಲಿ ಕಳೆ ತೆಗೆದು ಮತ್ತೆ ಗೊಬ್ಬರಗಳನ್ನ ಹಾಕಬೇಕು. ನಮಗೆ ಅಂತ ನಿಮ್ಗೆಲ್ರೂ ಕೂಡ ನಮಗೆ ಮಳೆ ಬರ್ತಾ ಇದೆ, ಮಳೆ ಬರ್ತಾ ಇದೆ, Garden ಕೆಲಸ ಮಾಡೋಕ್ಕಾಗ್ತಾ ಇಲ್ಲ ಅಂತ ಹೇಳ್ತೀರಾ. ಎಲ್ಲ ಕಡೆನೂ ಮಳೆ ಆಗ್ತಾ ಇದ್ರೂ ನಮ್ಮೂರಿನಲ್ಲಿ ಹೇಳ್ಕೊಳ್ಳೋ ಅಂಥ ಮಳೆ ಖಂಡಿತ ಇಲ್ಲ. ಹೇಳ್ಕೊಳ್ಳೋ ಅಂಥದ್ದು ಮಳೆ ಅನ್ನೋದೇ ಇಲ್ಲ, ಬರ್ತಾನೆ ಇಲ್ಲ. ಮತ್ತು ಇದೊಂದು ವೆರೈಟಿ ಕಣಗ್ಲೆ ಗಿಡ, ಕೆಂಪು ಕಲರ್ದು. ನನಗೆ ಈ ಕಲರ್ ಅಂದರೆ ತುಂಬ ಇಷ್ಟ, ಹಾಗಾಗಿ ಇದೊಂದು ತೊಗೊಂಡು ಬಂದಿದ್ದೀನಿ. ಮತ್ತು ಚಿಕ್ಕ ಗಿಡದಲ್ಲೇ ತುಂಬ ಹೂಗಳು ಬಿಡ್ತಾ ಇರುತ್ತೆ. ನಾನು ಅವಾಗೆಲ್ಲ ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ, ಸ್ವಲ್ಪ ಬ್ಯುಸಿ ಇದ್ದೆ ಮತ್ತು ಕೆಲಸಗಳ ಕಾರಣ, ಮತ್ತು ಮೊಬೈಲಲ್ಲಿ ವಿಡಿಯೋ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಹಾಗಾಗಿ ನಾನು ರೆಡ್ ಕಲರು ತುಂಬ ಹೂ ಬಿಡ್ತಿರ್ಬೇಕಾದ್ರೆ ವಿಡಿಯೋ ಮಾಡಿಲ್ಲ. ನೋಡಿ ಇದು ಪಿಂಕ್ ವೆರೈಟಿ ಸಿಂಗಲ್ ಪೆಟಲು, ಎಷ್ಟು ಹೂ ಬಿಟ್ಟಿದೆ ಅಂದರೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ಗಿಡ ತುಂಬ ಈ ರೀತಿ ಹೂವಿದ್ದಾಗ ಎದ್ದು ಬಂದು ಹೊರಗಡೆ ನೋಡ್ತಿದ್ದಾಗೆ ಎಷ್ಟು ಮನಸ್ಸು ಖುಷಿ ಆಗುತ್ತೆ ಅಂದರೆ, ನಮ್ಮ ಮನಸ್ಸು ಕೂಡ ಹೂ ಹರಳ್ದಾಗೇನೆ ನಮ್ಮ ಮನಸ್ಸು ಕೂಡ ಹರಳ್ಬಿಡುತ್ತೆ. ಹಾಗೆ ಇದೊಂದು ವೆರೈಟಿ ಡಬಲ್ ಪೆಟಲು, ತುಪ್ಪದ ಕಲರ್ ಹೇಳ್ತಾರೆ ನೋಡಿ, ಆ ಕಲರಲ್ಲಿದೆ. ಇದು ಒಂದು ಕಣಗ್ಲು ಗಿಡನೇನೆ, ತುಪ್ಪದ ಕಲರ್ ಬರುತ್ತೆ. ತುಂಬ ಹುಳಗಳು, ಯಾಕೆಂದ್ರೆ ನಾನು ಸ್ವಲ್ಪ ಮೋರಿ ಮೇಲೆ ಇಟ್ಟಿದ್ದೀನಿ, ಅಂದರೆ ಚೇಂಬರ್ ಏನು ಹೇಳ್ತಾರೆ ಅದ್ರ ಮೇಲೆ ಇಟ್ಟಿರೋದ್ರಿಂದ ಬೇಗ ಸೊಳ್ಳೆಗಳು ಅದು ಎಲ್ಲ ಬಂದು ಹುಳುಗಳು ಅಟ್ಯಾಕ್ ಆಗೋದು ಜಾಸ್ತಿ. ಮತ್ತು ಈ ಸೈಡ್ ಎಲ್ಲ ಸ್ವಲ್ಪ ಗಿಡಗಳನ್ನ ನಾನು ಕ್ಲೀನ್ ಮಾಡ್ಕೊಂಡಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಪಾಟಲ್ಲಿರ್ತಕ್ಕಂಥ ಕಳೆಗಳೆಲ್ಲ ತೆಗೆದು ಕ್ಲೀನ್ ಮಾಡಿಕೊಂಡು, ಮತ್ತು ಗುಲಾಬಿ ಗಿಡದಲ್ಲಿ ಹಾಳಾಗಿರ್ತಕ್ಕಂಥ, ಅಂದರೆ ಹುಳ ಬಂದು ಒಣಗಿರೋ ಎಲೆಗಳು ಏನಿತ್ತು ಅದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಈಗ ಅದರಲ್ಲಿ ಎಲ್ಲ ಚಿಗುರು ಬಂದಿದೆ. ತುಂಬಾ ಖುಷಿ ಆಗ್ತಾ ಇದೆ ನೋಡೋದಕ್ಕೆ ಚಿಗುರುಗಳು. ಮತ್ತು ಇದೊಂದು ವೆರೈಟಿ ಕಣುಗ್ಲು ಗಿಡ, ಪಿಂಕ್ ಕಲರಲ್ಲೇ ಡಬಲ್ ಪೆಟಲ್ ಬರುತ್ತೆ. ಒಂದೇ ಒಂದು ಹೂವು ಬಿಟ್ಟಿದೆ, ಮತ್ತು ತುಂಬ ಮೊಗ್ಗುಗಳಾಗಿದೆ. ಮತ್ತು ಈ ಕಣಗ್ಲು ಗಿಡಕ್ಕೆ ಅಂತೂ ತುಂಬ ಹುಳಗಳು ಬರುತ್ತೆ, ಗೊತ್ತೇ ಆಗಲ್ಲ ಎಲ್ಲಿದೆ ಅಂತೇಳಿ. ನೋಡಿ, ಪಾಟಲ್ಲೂ ಕೂಡ ನುಗ್ಗೆ ಗಿಡನ ಬೆಳ್ಕೊಳ್ತಾ ಇದ್ದೀನಿ. ಮತ್ತು ಇದು ಸೀಡ್ಸಿಂದ ಬಂದಿರುವಂಥ ನಿಂಬೆಹಣ್ಣಿನ ಗಿಡ, ಇದು ಸೀಡ್ಸಿಂದ ಬಂದಿರುವಂಥದ್ದು. ಇದು ನಿಂಬೆಹಣ್ಣಿನ ಗಿಡ. 4-5 ವರ್ಷ ಆಗಿದೆ. ಯಾವಾಗ ಹಣ್ಣು ಬಿಡುತ್ತೆ ಅಂತ ನೋಡಬೇಕು. ನಾನು ಕೂಡ ಕಾಯ್ತಾ ಇದ್ದೀನಿ ಯಾವಾಗ ಬಿಡ್ಬೋದು ಅಂತೇಳಿ. ಇದು ಮಧುಮಾಲತಿ, ಇದು ತುಂಬ ದೊಡ್ಡದಾಗಿ ಚಿಗುರ್ಕೊಂಡು ಹೊರ್ಟೋಗಿತ್ತು. ಅದನ್ನೆಲ್ಲ ಪ್ರೂನಿಂಗ್ ಮಾಡಿ ಇವಾಗ ಚಿಗುರು ಬರ್ತಾ ಇದೆ. ನೋಡಿ, ಎಷ್ಟು ಹೂವು ಸಿಕ್ಕಿದೆ. ಹಾಗೆ ನಿಮಗೆ ಗಾರ್ಡನ್ ವಿಡಿಯೋನು ತೋರಿಸ್ತಾ, ನಮ್ಮ ಗಾರ್ಡನ್ ಹೇಗಿದೆ ಅಂತಲೂ ತೋರಿಸ್ತಾ, ಹಾಗೆ ಬರ್ತಾ ಹೂಗಳನ್ನೆಲ್ಲ ಹಾರ್ವೆಸ್ಟ್ ಮಾಡ್ಕೊಂಡು ಬಂದಿದೆ. ನೋಡಿ, ಇಷ್ಟು ಹೂ ಸಿಗುತ್ತೆ. ದಿನಾನಿತ್ಯ ಪೂಜೆಗೆ ಇಷ್ಟು ಹೂ ಸಿಕ್ಕಿದ್ರೆ ಸಾಕು. ನಾವೇ ಬೆಳೆದು ಆ ಹೂವನ್ನ ದೇವರಿಗೆ ಇಟ್ಟು ಪೂಜೆ ಮಾಡಿದಾಗ ತುಂಬ ಅಂದರೆ ತುಂಬಾ ಖುಷಿ ಆಗುತ್ತೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಇಷ್ಟ ಆದಮೇಲೆ ಏನು ಮಾಡ್ತೀರಾ? ಲೈಕ್ ಕೊಟ್ಟು ಕಮೆಂಟ್ ಕೊಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ, thank you for watching. Bye bye, take care.